Poornashri srushtiಗೆ ಸ್ವಾಗತ. ಇದು ಮೂಲಂಗಿ ಸೊಪ್ಪು ಎಳೆದು ಮಾತ್ರ ಬಿಡಿಸಿಟ್ಕೊಂಡಿದ್ದೀನಿ. ಬಲ್ತಿದ್ದು ಹಾಕಬಾರ್ದು, ಒಳ್ಳೇದಲ್ಲ ಅಂತಾರೆ. ಅಷ್ಟೇ ಎಳೆದು ಒಳ್ಳೆಯದು, ನಮಗೆ ದೇಹಕ್ಕೆ ಬೇಕಾಗಿರೋ ಒಳ್ಳೆ ಅಂಶಗಳೆಲ್ಲ ಇದರಲ್ಲಿ ಇರುತ್ತೆ. ಅದರಿಂದ ಇವತ್ತು ಅದರಲ್ಲಿ ಕೋಸಂಬರಿ ಮಾಡಿ ತೋರಿಸ್ತೀನಿ. ಸೊಪ್ಪನ್ನು ಚೆನ್ನಾಗಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕುಟ್ಟಿದ ಖಾರ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಸ್ವಲ್ಪ ಹುರ್ಗಡ್ಲೆನ ಪುಡಿ ಮಾಡ್ಕೊಳ್ತೀನಿ. ಈಗ ಒಂದು ಸ್ವಲ್ಪ ನಿಂಬೆ ರಸನೂ ಹಾಕ್ಕೊಳ್ತೀನಿ. ಇದನ್ನು ಜೋಳದ ರೊಟ್ಟಿ ಮಾಡೋರು ರೊಟ್ಟಿ ಜೊತೆ ನಂಚ್ಕೊಳ್ಳೋಕ್ಕೂ ಉಪಯೋಗಿಸ್ತಾರೆ. ಅವ್ರು ಎರಡು ಮೂರು ಥರ ಮಾಡ್ಕೊಳ್ತಾರೆ ಪಲ್ಯಗಳು, ಅದ್ರ ಜೊತೆ ಇದನ್ನು ಕೂಡ ಉಪಯೋಗಿಸ್ತಾರೆ. ಮೊದಲು ಇದನ್ನೆಲ್ಲ ಕಲಿಸ್ಕೊಂಬಿಡೋಣ. ಅದಕ್ಕೆ ಪುಡಿ ಮಾಡ್ಕೊಂಡಿರೋ ಹುರ್ಗಡ್ಲೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ಇದೇ ರೀತಿ ಮೆಂತ್ಯ ಸೊಪ್ಪಲ್ಲೂ ಮಾಡ್ಕೋಬಹುದು. ಹಸಿ ತಿನ್ನಬೇಕು, ತಿನ್ ತಿನ್ನಬಹುದು ಅನ್ನೋರು ಅದನ್ನು ಉಪಯೋಗಿಸ್ಬಹುದು. ನೋಡಿ, ಉದುರುದ್ರಾಗೆ ಇರುತ್ತೆ, ಮುದ್ದೆ ಥರ ಆಗಲ್ಲ. ಸೊಪ್ಪು ಮಾತ್ರ ತೊಳೆದು ಆರಾಕೊಂಡಿರೋದು ಇಂಪಾರ್ಟೆಂಟ್.